ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಹಾಗೆ ನನ್ನ ಚಾನಲ್ ಯಾರ್ಯಾರು ನೋಡ್ತಾ ಇದ್ದೀರಿ, ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ದಯವಿಟ್ಟು ಸ್ಕಿಪ್ ಮಾಡದೆ ನೋಡಿ. ಮತ್ತು ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಇರೋರು ದಯವಿಟ್ಟು ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿರಿ. ಹಾಗೆ ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡಿ, ಇಲ್ಲದಿದ್ದರೆ ಬಿಟ್ಬಿಡಿ. ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ, ನಾವು ಎಲ್ಲಾದರೂ ಫಂಕ್ಷನ್ಗೆ ಹೋದ್ರೆ, ಕಾರ್ಯಕ್ರಮಕ್ಕೆ ಹೋದಾಗ ಆರತಿನ ಮಾಡ್ತೀವಿ. ಯಾರ್ದೇನು ಫಂಕ್ಷನ್ ಇರುತ್ತೋ ಅವರಿಗೆ ಕಳಶ ಆರತಿನ ಬೆಳಗ್ತೀವಿ. ಬೆಳಗಾದ್ಮೇಲೆ ಅವ್ರೇನು ಮಾಡಿಬಿಡ್ತಾರೆ, ಕಳಶ ಇಡೋ ಟೈಮಲ್ಲಿ ಗಂಡನ ಹೆಸರನ್ನು ಕೇಳ್ತಾರೆ. ಆ ಗಂಡನ ಹೆಸರು ಹೇಳುವಾಗ ಕೆಲವೊಂದಿಷ್ಟು ಒಗಟುಗಳು ಅಂತಾರೆ, vadapugalu ಅಂತಾರೆ. ಅದನ್ನು ಹೇಳಿಬಿಟ್ಟು ಹೇಳ್ರಿ ಅಂತಂದು ಹೇಳ್ತಾರೆ. ಕೆಲವೊಂದು ಕಡೆ ಈಗಿನ ಜನ್ರೇಷನ್ನಿಗೆ ಯಾರಿಗೂ ಒಡು ಒಗಟುಗಳು ಜಾಸ್ತಿ ಬರೋಂಗಿಲ್ಲ. ಹಳೆಯ ಕಾಲದಲ್ಲೆಲ್ಲ ಅಂದರೆ ನಮ್ಮ ನಮ್ಮ ತಾಯಿಯವರು, ನಮ್ಮ ಅತ್ತೆಯವರು, ಇವರು ನಮ್ಮ ದೊಡ್ಡಮ್ಮರು, ಇವರೆಲ್ಲರೂ ಕೂಡ ಒಗಟಿಟ್ಬಿಟ್ಟೆ ಗಂಡನ ಹೆಸರನ್ನ ಹೇಳ್ತಾಯಿದ್ರು. ಆ ಅವ್ರ ಹತ್ರನೂ ನಾನು ಒಂದಿಷ್ಟು ಒಗಟುಗಳನ್ನು ತಿಳ್ಕೊಂಡಿದ್ದೀನಿ. ಆ ಒಗಟುಗಳನ್ನು ನಿಮ್ಮ ಮುಂದೆ ಶೇರ್ ಮಾಡಬೇಕಂತ ಇಷ್ಟಪಡ್ತಾ ಇದ್ದೀನಿ. ಈಗೆಲ್ಲ ಗೌರಿ ಹುಣ್ಣಿಮೆನೂ ಬಂದುಬಿಟ್ಟಿದೆ. ಗೌರಿ ಹುಣ್ಣಿಮೆಯಲ್ಲಿ ಅಂತೂ ಮತ್ತು ಈಗ ಮದುವೆ ಸೀಸನ್ನು ಕಾ ಎಲ್ಲ ಇದಾವೆ. ಎಲ್ಲಾದರೂ ಯಾರಿಗಾದರೂ ಕುಬ್ಸ ಮಾಡುವಾಗ ಆರತಿ ಮಾಡ್ತಿರ್ತಾರೆ. ಹೆಣ್ಮಕ್ಳು ದೊಡ್ಡವರಾದಾಗೂ ಕೂಡ ಆರತಿ ಮಾಡ್ತಿರ್ತಾರೆ. ಏನೇ ಪ್ರತಿಯೊಂದು ಕಾರ್ಯಕ್ರಮ ಇರಲಿ, ಆರತಿ ನಂತರ ಬೆಳಗ್ಗೆ ಬೆಳಗ್ತಾರೆ ಎಲ್ಲರೂ ಹೆಣ್ಮಕ್ಳು. ಎಲ್ಲಿ ಗಂಡು ಮಗ್ ಹೆಣ್ಮಕ್ಳು ಅಂತ ಅಷ್ಟೇ ಅಲ್ಲ, ಗಂಡು ಮಕ್ಕಳು ಕೂಡ ಅವರು ಹೆಸರನ್ನ ಕೇಳ್ತಾರೆ, ಒಗಟಿಟ್ಟು ಹೆಸ್ರು ಹೇಳ್ರಿ ಅಂತಾರೆ. ಹಾಗಾಗಿ ಹೆಣ್ಮಕ್ಳಿಗೂ ಬಂತು, ಗಂಡು ಮಕ್ಳಿಗೂ ಬಂತು, ಈ ಒಗಟುಗಳನ್ನು ಕಲ್ತ್ಕೊರಿ. ನೀವು ನಿಮ್ಮ ಮನೆಯವ್ರ ಹೆಸರು ಹೇಳುವಾಗ ಈ ಒಗಟನ್ನು ಇಟ್ಟು ಒಗಟು ಜೊತೆಗೆ ನಿಮ್ಮ ಮನೆಯವ್ರ ಹೆಸರನ್ನ ಹೇಳ್ರಿ, ಎಲ್ಲರೂ ಖುಷಿ ಪಡ್ತಾರೆ. ಬನ್ನಿ, ಹಾಗಾದರೆ ತಡ ಮಾಡೋದು ಬೇಡ, ಇನ್ನು ಒಗಟುಗಳನ್ನು ಸ್ಟಾರ್ಟ್ ಮಾಡೋಣ. ಮೊದಲನೇದು, ಸತಿಯಿಂದ ಸಂಸಾರ, ಪತಿಯಿಂದ ಶೃಂಗಾರ, ಇವರೇ ನನಗೆ ಅಲಂಕಾರ. ಇವರೇ ಅಂತಂದ್ನಲ್ರಿ, ಇವರೇ ಅಂದರೆ ಅಲ್ಲಿ ನಮ್ಮ ಮನೆಯವ್ರ ಹೆಸರು ರಮೇಶ್ ಅಂತೇಳಿ. ನಾನು ನಮ್ಮ ಎಲ್ಲೆಲ್ಲಿ ಗಂಡನ ಹೆಸರು ಹೇಳೋದಿರುತ್ತೋ ಅಲ್ಲಿ ನಮ್ಮ ಮನೆಯವ್ರ ಹೆಸರು ಹೇಳಿಬಿಟ್ಟು ನಾನು ಹೇಳ್ತೀನಿ. ನೀವು ಅಲ್ಲಲ್ಲಿ ಕೂಡ ನಿಮ್ಮ ಮನೆಯವ್ರ ಹೆಸರನ್ನ ಹಾಕ್ಕೊಳ್ರಿ. ಇನ್ನೊಂದು ಸರ್ತಿ ಹೇಳ್ತೀನಿ, ಸತಿಯಿಂದ ಸಂಸಾರ, ಪತಿಯಿಂದ ಶೃಂಗಾರ, ರಮೇಶ್ ಅವರೇ ನನಗೆ ಅಲಂಕಾರ. ಇದು ಫಸ್ಟ್ನೇದು. ಮತ್ತು ಇನ್ನೊಂದು, ಉಂಡು ತಿಂದು ಹೇಳುವುದು ತಂದೆ ತಾಯಿಯರ ಹೆಸರು, ಉಟ್ಟು ತೊಟ್ಟು ಹೇಳುವುದು ಅಣ್ಣ ತಮ್ಮಂದಿರ ಹೆಸರು, ಹೋಗಿ ಬಂದು ಕೇಳುವುದು ಬಂಧು ಬಳಗದ ಹೆಸರು, ಸಾವಿರಾರು ಜನರ ಮಧ್ಯೆ ಹೇಳುವುದು ರಮೇಶ್ ಅವರ ಹೆಸರು. ನೋಡಿ ಎಷ್ಟು ಚೆನ್ನಾಗಿದೆ ಒಗಟುಗಳು. ಈ ರೀತಿ ಒಗಟಿಟ್ಟು ಹೇಳಿದಾಗ ಎಷ್ಟು ಚಂದ ಅನ್ಸುತ್ತೆ. ಕೋಳಿ ಕೂಗುವುದು ಬೆಳಗಿನಲ್ಲಿ, ಮದುವೆ ನಡೆಯುವುದು ಶುಭ ಗಳಿಗೆಯಲ್ಲಿ, ರಮೇಶ್ ಅವರ ಹೆಸರು ಹೇಳುವೆನು ನಿಮ್ಮೆಲ್ಲರ ಸಮ್ಮುಖದಲ್ಲಿ. ಸೂರ್ಯನಾರಾಯಣನು ಲೋಕ ಲೋಕ ಲೋಕಕ್ಕೆಲ್ಲ ಆರೋಗ್ಯ, ನನ್ನ ಪತಿರಾಯರ ಪಾದವೇ ನ ನನಗೆ ಸಕಲ ಸೌಭಾಗ್ಯ.
ನೆಲ್ಲಿ ಮ್ಯಾಲಿರುವುದು ಮೊಸರು, ನಮ್ಮಲ್ಲಿರುವುದು ಕೆಸರು, ನಾಲ್ಕು ಮಂದ್ಯಾಗಿರುವುದು ನಾದ್ನಿಯರ ಹೆಸರು, ಹತ್ತು ಮಂದ್ಯಾಗಿರುವುದು ಅತ್ತಿ ಮಾವನ ಹೆಸರು, ಕೂಡಿದ ಸಮುದಾಯದಲ್ಲಿರುವುದು ಮನೆ ಮಾಲೀಕನ ಹೆಸರು ರಮೇಶ್. ಕಾಕಿ ಕೋಟ್ ತೊಟ್ಟಾರ, ಕೈಯಾಗ ಬುಕ್ ಹಿಡಿದಾರ, ಕಾಸಿನ ಸರ ಮಾಡಿಸಂದ್ರ ಮುಂದಿನ ತಿಂಗಳ ಪಗಾರ ಬರಲಿ ಅಂದಾರ ರಮೇಶ್. ಉಂಗುರ್ ಗೂದ್ಲ ಬಂಗಾರ ಬೈತಾಲೆ, ರಂಗಮಣಿ ಮೇಲೆ ಕುಂತು ರಂಭಿಸ್ತಾರ ರಮೇಶ್. ನೋಡ್ರಿ ಎಷ್ಟು ಚಂದದವು. ಹರ್ಗಿ ನೆಟ್ಟ ಮುರುಗಿನ ಪ್ಯಾಂಟುಣಿಗಿ, ಅರಮನೆ ತಾಕ ಹೊರಗಿಂದ ಬರ್ತಾರ ರಮೇಶ್. ಎಷ್ಟು ಸಣ್ಣ ಸಣ್ಣ ನೋಡ್ರಿ, ಎರಡೇ ಲೈನಿನು ಎಷ್ಟು ಚಂದದವು. ರೀತಿ ಬಿಟ್ಟು ನಡೆಯೋರಲ್ಲ, ಮಾತಿನೊಳಗ ಸೋಲೋರಲ್ಲ, ಪ್ರೀತಿಯಿಂದ ಇದ್ರೆ ಇವರಂಥವ್ರು ಯಾರೂ ಇಲ್ಲ ರಮೇಶ್. ಹಾದ್ಯಾಗಿರೋದು ಹಾಲಕ್ಕಿ, ಹಾವೇರ್ಯಾಗಿರೋದು ಯಾಲಕ್ಕಿ, ರಮೇಶ್ ಬಂದಾಗ ಮಾಡ್ತೀನಿ ಚಾವಲಕ್ಕಿ. ಇನ್ನೊಂದೈತೆ ನೋಡ್ರಿ. ಬಜಾರ್ ತುಂಬ ಗೋಡಂಬಿ, ಭೀಮ್ಸೇನ್ ಹೆಂಡತಿ ಹಿಡಂಬಿ, ರಮೇಶ್ ಅವರ ರತ್ತಿ ರಂಬಿ. ಹೆಣ್ಣಾಗಿ ಬಂದೆ ಹಣ್ಣಾಗಿ ಬಂದೆ, ರಾಂಪುರವರ ಮಗಳಾದೆ ಮಗಳಾದೆ, ವೀರಾಪುರವರ ಸೊಸೆಯಾದೆ, ರಮೇಶ್ ಅವರ ಸತಿಯಾದೆ. ಇಲ್ಲಿ ನೋಡ್ರಿ, ಹೆಣ್ಣಾಗಿ ಬಂದೆ ಹಣ್ಣಾಗಿ ಬಂದೆ, ರಾಂಪುರವರ ಮಗಳಾದೆ ಅಂದರೆ ನಮ್ಮ ತವ್ರ ಮನೆ ಅಡ್ರೆಸ್ಸು ರಾಂಪುರು, ಹಾಗಾಗಿ ರಾಂಪುರದವರ ಮಗಳಾದೆ. ಅಲ್ಲಿ ನೀವು ತವ್ರ ಮನೆಯವ್ರದ್ದು ಏನು ಸರ್ನೇಮ್ ಇರುತ್ತೋ ಅದನ್ನು ಹಾಕೊಳ್ರಿ. ವೀರಾಪುರವ್ರ ಸೊಸೆಯಾದೆ ಅಂದರೆ ಗಂಡನ ಮನೆಯವ್ರದ್ದು ಸರ್ನೇಮ್ ಅದು ವೀರಾಪುರ ಅಂತೇಳಿ ನಾನು ಅವ್ರದ್ದು ಹೇಳಿದೆ. ವೀರಾಪುರ ಸೊಸೆಯಾದೆ, ರಮೇಶ್ ಅವರ ಸತಿಯಾದೆ. ಇನ್ನೊಂದ್ಸಲ ಹೇಳ್ತೀನಿ ನೋಡ್ರಿ. ಹೆಣ್ಣಾಗಿ ಬಂದೆ ಹಣ್ಣಾಗಿ ಬಂದೆ, ರಾಂಪುರದವರ ಮಗಳಾದೆ, ವೀರಾಪುರದವರ ಸೊಸೆಯಾದೆ, ರಮೇಶ್ ಅವರ ಸತಿಯಾದೆ. ಸೈನಿಕರು ಇರುವುದು ಗಡಿಯಲ್ಲಿ, ದೇವರು ಇರುವುದು ಗುಡಿಯಲ್ಲಿ, ರಮೇಶ್ ಅವರ ಹೆಸರು ಇರುವುದು ನನ್ನ ಹೃದಯದಲ್ಲಿ. ಮುಂಬೈಚಿ ಮಮ್ಮಾದೇವಿ, ಕಲ್ಕತ್ತಾಕಿ ಕಾರಿಕಾಯಿ, ಕೃಷ್ಣಪ್ಪ ಕೋ ಬೇಟಿ, ರಮೇಶ್ ಕಾ ರಾಣಿ. ಅಂದರೆ ಇಲ್ಲಿ ಮುಂಬೈಚಿ ಮಮ್ಮಾದೇವಿ, ಕಲ್ಕತ್ತಾಕಿ ಕಾರಿಕಾಯಿ, ಕೃಷ್ಣಪ್ಪ ಕಾ ಭೇಟಿ ಅಂದರೆ ಕೃಷ್ಣಪ್ಪ ಅನ್ನೋದು ನಮ್ಮ ತಂದೆ ಹೆಸರು, ಹಾಗಾಗಿ ನಾನು ನನ್ನ ತಂದೆ ಹೆಸರನ್ನ ಹೇಳಿದೆ. ನೀವು ನಿಮ್ಮ ತಂದೆಯವರ ಹೆಸರನ್ನ ಹೇಳ್ಬೋದು. ಇನ್ನೊಂದ್ಸಲಿ ನೋಡ್ರಿ. ಮುಂಬೈ ಇಚ್ಚಿ ಮಮ್ಮಾದೇವಿ, ಕಲ್ಕತ್ತಾಕಿ ಕಾರಿಕಾಯಿ, ಕೃಷ್ಣಪ್ಪ ಕೋ ಬೇಟಿ, ರಮೇಶ್ ಕೋ ರಾಣಿ. ನೋಡ್ರಿ, ಭಾಳ ಚಂದದವು, ಇನ್ನೂ ಒಗಟು ಭಾಳ ಅದವು. ಮತ್ತು ನಾನು ಇನ್ನೊಂದು ಸರ್ತಿ ನಿಮ್ಗೆ ಒಗಟು ಬೇಕಂತ ಕಮೆಂಟ್ ಮಾಡಿರಿ, ನಾ ಇನ್ನೊಂದು ಸರ್ತಿ ಒಗಟುಗಳನ್ನು ತಿಳಿಸ್ಕೊಡ್ತೀನಿ.
ಇಷ್ಟೊತ್ತಿನ ತನಕ ವಿಡಿಯೋ ಯಾರ್ಯಾರು ನೋಡಿದ್ರಿ ಅವರೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ಕಣ್ರಿ. ಇವತ್ತಿನ ವಿಡಿಯೋದೊಳಗೆ ಯಾರ್ಯಾರು ಈ ಒಗಟುಗಳನ್ನೆಲ್ಲ ಕೇಳಿರಿ, ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.